ಸ್ನೇಹಿತರೆ, ನಾವು ಅಕ್ಟೋಬರ್ ತಿಂಗಳಲ್ಲಿ 5 ದಿನಗಳ ಕಾಲ ವಾರಣಾಸಿ, ಬೋಧಗಯಾ, ಅಯೋಧ್ಯ, ಪ್ರಯಾಗ್ರಾಜ್ ಪ್ರವಾಸನ ಕೈಗೊಂಡಿದ್ವಿ. ಆ ಪ್ರವಾಸದ ಅನುಭವ ನಿಮಗೂ ಸಹ ಅನುಕೂಲ ಆಗ್ಬೋದು ಅನ್ನೋ ದೃಷ್ಟಿಯಿಂದ ನಾವಿಲ್ಲಿ ಹಂಚ್ಕೊಳ್ತಾ ಇದ್ವಿ. ಮೊದಲು ನಾವು ಸಾರನಾಥಕ್ಕೆ ಪ್ರಯಾಣವನ್ನು ಮಾಡಿದ್ವಿ. ಸಾರನಾಥದಲ್ಲಿ ಗೌತಮ ಬುದ್ಧ ತನ್ನ ಮೊದಲ ಬೋಧನೆಯನ್ನು ನೀಡಿರ್ತಕ್ಕಂಥ ಒಂದು ಸ್ಥಳ. ಈ ಸ್ಥಳದಲ್ಲಿ ಬುದ್ಧನ 5 ಮೂಲ ಶಿಷ್ಯರಾದ ಕೌಂಡಿನ್ಯ, ಅಸ್ಸಾಜಿ, ಬಡ್ಡಿಯ, ವಪ್ಪ ಮತ್ತು ಮಹಾನಾಮರವರಿಗೆ ಧರ್ಮೋಪದೇಶ ನೀಡಿದ್ದಂತಹ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಧರ್ಮಚಕ್ರ ಪ್ರವರ್ತನ ಅನ್ನುವಂತಹ ಈ ಒಂದು ಧರ್ಮೋಪದೇಶ, ಇದರ ಅರ್ಥ ಅಂದರೆ ಧರ್ಮದ ಚಕ್ರ ಇಲ್ಲಿಂದ ಪ್ರಾರಂಭ ಆಗಲಿ ಅನ್ನುವಂತಹ ಒಂದು ಸಂದೇಶ. ನಮ್ಮ ರಾಷ್ಟ್ರ ಲಾಂಛನ ಏನಿದೆ, ಆ ಸಿಂಹಗಳು ಮತ್ತು ಆ ಚಕ್ರ, ಅಶೋಕ ಚಕ್ರ ಇಲ್ಲಿಂದಲೇ ಪಡೆದಿರ್ತಕ್ಕಂಥದ್ದು. ಇದನ್ನು ನೋಡಿಬಿಟ್ಟು ನಾವು ಇಲ್ಲಿಂದ ಚೌಕಂಡಿ ಸ್ತೂಪ ಅನ್ನುವಂತಹ ಒಂದು ಬೃಹತ್ತಾದ ಸ್ತೂಪ, ಸಾರನಾಥಕ್ಕೆ ಹತ್ತಿರ ಇರ್ತಕ್ಕಂಥ ಸ್ತೂಪವನ್ನು ನಾವು ನೋಡಿದ್ವಿ. ಇದೊಂದು ಬೌದ್ಧ ಸ್ತೂಪವಾಗಿದ್ದು ಹೂಳುವ ದಿಬ್ಬಗಳಿಂದ ವಿಕಸನಗೊಂಡಿದೆ ಮತ್ತು ಇದು ಬುದ್ಧನ ತತ್ವ ಚಿಂತನೆ ಉಪದೇಶಗಳನ್ನು ಬಿಂಬಿಸ್ತಕ್ಕಂಥ ಒಂದು ಪವಿತ್ರ ಸ್ಥಳವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದು ತುಂಬ ಬಹಳ ದೊಡ್ಡದಾಗಿರುವಂಥದ್ದು ಮತ್ತು ಬಹಳ ಹುಲ್ಲು ಹಾಸು ಇರುವಂಥದ್ದು. ಇಲ್ಲಿಂದ ಮಣ್ಣಿನ ಲೋಟದಲ್ಲಿ ಚಹಾವನ್ನು ಕುಡಿದು ನಂತರ ನಾವು ಅಲ್ಲಿರ್ತಕ್ಕಂಥ ಒಂದು ತಾನಾಬಾನ ಅನ್ನುವಂಥದ್ದೇನಿದೆ, ವಾರಣಾಸಿಯ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಸೀರೆಗಳು, ಆ ಒಂದು ಸೀರೆಯ ಒಂದು ಪ್ರದರ್ಶನ ಮಳಿಗೆಯನ್ನು ನಾವು ನೋಡಿ ನಂತರ ನಾವು ಕಾಲಭೈರವ ದೇವಸ್ಥಾನವನ್ನು ನೋಡಲಿಕ್ಕೆ ಹೋದ್ವಿ. ಶಿವನ ಸೃಷ್ಟಿಸಿದ ಕಾಲಭೈರವ ಬ್ರಹ್ಮನ 5ನೇ ತಲೆಯನ್ನು ಛೇದನ ಮಾಡ್ತಾನೆ, ಕಡಿತಾನೆ. ಅವನ ಒಂದು ಬ್ರಹ್ಮನ ತಲೆ ಅವನ ಕಾಲಭೈರವನ ಕೈಗೆ ಅಂಟ್ಕೊಳ್ಳುತ್ತೆ. ಅಂಟಿಕೊಂಡಂತಹ ಬ್ರಹ್ಮನ ತಲೆ ಕಾಲಭೈರವ ವಾರಣಾಸಿಗೆ ಬಂದ ಮೇಲೆ ಅದು ಅಲ್ಲಿ ಬಿದ್ದು ಹೋಗುತ್ತೆ. ಅದಕ್ಕೆ ಪವಿತ್ರವಾದ ಸ್ಥಳ. ಅಲ್ಲಿಂದ ನಾವು ದುರ್ಗಾ ಮಾತೆಯ ದರ್ಶನಕ್ಕೆ ಹೊರಟೆವು. ಈ ದೇವಸ್ಥಾನನ 18ನೇ ಶತಮಾನದಲ್ಲಿ ಬಂಗಾಳದ ರಾಣಿ ಬಾಬಾನಿ ಕಟ್ಟಿಸಿದಾಳೆ. ಈ ದೇವಸ್ಥಾನದ ವಿಗ್ರಹ ಮಾನವ ನಿರ್ಮಿತವಾಗಿರದೆ ಹಾಗೆ ಒಡಮೂಡಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಂದ ನಾವು ಸಂಕಟ ಮೋಚನ ಹನುಮಾನ್ ದೇವಸ್ಥಾನಕ್ಕೆ ಹೋದ್ವು. ಇದೊಂದು ಆಂಜನೇಯ ಸ್ವಾಮಿಯ ಸುಂದರವಾದ ಮತ್ತು ಪವಿತ್ರವಾದ ಒಂದು ದೇವಾಲಯ ಆಗಿದೆ. ಇಲ್ಲಿಂದ ನಾವು ಬನಾರಸ್ನ ಪ್ರಸಿದ್ಧ ಪಾನ್ ಬೀಡವನ್ನು ನಾವು ಸೇವಿಸಿದ್ವಿ. ಅದು 5100ರವರೆಗೂ ಅದರ ರೇಟ್ ಇರುವಂಥದ್ದು. ಇಲ್ಲಿಂದ ನಾವು ಕಾಶಿ ವಿಶ್ವನಾಥ ಟೆಂಪಲ್ಗೆ ಹೋಗೋದು ಮಧ್ಯದಲ್ಲಿ ಲಸ್ಸಿಯನ್ನು ಸೇವಿಸಿದ್ವಿ. ಕಾಶಿ ವಿಶ್ವನಾಥ ಒಂದು ದೇವಸ್ಥಾನ ಏನಿದೆ, ಬಹಳ ಬೃಹತ್ತಾಗಿರ್ತಕ್ಕಂಥ ಮತ್ತು ಪ್ರಾಚೀನವಾಗಿರ್ತಕ್ಕಂಥ ಒಂದು ದೇವರ ವಿಗ್ರಹವಾಗಿದೆ. ಭಾರತದ 12 ಜ್ಯೋತಿರ್ಲಿಂಗಗಳ ಪೈಕಿ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗವೂ ಸಹ ಒಂದಾಗಿದೆ. ಇದೊಂದು ಪವಿತ್ರವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಆಗಿದ್ದು ಇದು ಹಿಂದೂಗಳಿಗೆ ಅತ್ಯಂತ ಪವಿತ್ರವಾಗಿರುವಂಥದ್ದು. ಈ ದೇವಸ್ಥಾನವನ್ನು ನಾವು ನೋಡಿಕೊಂಡು ವಿಶಾಲಾಕ್ಷಮ್ಮನ ದೇವಸ್ಥಾನವನ್ನು ದರ್ಶನವನ್ನು ನಾವು ಪಡೆದ್ವಿ. ವಿಶಾಲಾಕ್ಷಿ ಟೆಂಪಲ್ ಬಹಳ ತುಂಬ ಸುಂದರವಾಗಿರುವಂಥ ಪುಟ್ಟ ದೇವಸ್ಥಾನ. ಅಲ್ಲಿಂದ ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅನ್ನುವಂತಹ ಒಂದು ಶ್ಲೋಕ ಏನಿದೆ, ಎಲ್ಲರಿಗೂ ಅನ್ನವನ್ನು ನೀಡ್ತಕ್ಕಂಥ ದೇವಿ ಅನ್ನಪೂರ್ಣಾ ದೇವಿ ಆಗಿರುವಂಥದ್ದು. ಅಲ್ಲಿಂದ ನಾವು ಈ ಒಂದು ಗಂಗಾ ಯಾನ ಏನಿದೆ, ಗಂಗಾ ನದಿಯಲ್ಲಿ ನಾವು ಬೋಟಿಂಗನ್ನು ಹೋಗಿರುವಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಭವ. ಈ ಒಂದು ಬೋಟ್ ರೈಡಲ್ಲಿ ಆ ಒಂದು ಗಂಗಾ ನದಿಯಲ್ಲಿರ್ತಕ್ಕಂಥ ಎಲ್ಲ ಒಂದು ಘಾಟ್ಗಳನ್ನು ಅವನು ತೋರಿಸ್ದ. ಸುಮಾರು ಒಂದು 2,500 ಹಣವನ್ನು ತಗೊಂಡು ಆ ಒಂದು ಗಂಗಾ ನದಿ ಏನಿದೆ ಅದೊಂದು ಸಮುದ್ರದ ರೀತಿಯಲ್ಲಿ ನಮಗೆ ಕಾಣಿಸುವಂಥ ಒಂದು ಬೃಹತ್ತಾಗಿರ್ತಕ್ಕಂಥ ನದಿ. ಈ ಪವಿತ್ರ ನದಿಯಲ್ಲಿರ್ತಕ್ಕಂಥ ಎಲ್ಲ ಘಾಟ್ಗಳನ್ನು ಅವನು ಆ ದೋಣಿಯ ನಾವಿಕ ನಮಗೆ ಚೆನ್ನಾಗಿ ತೋರಿಸ್ದ. ಪ್ರಮುಖವಾದ ಘಾಟ್ಗಳಂತ ಹೇಳಿದರೆ ದಶಾಶ್ವಮೇಧ ಘಾಟ್, ಮಣಿಕರ್ಣಿಕಾ ಘಾಟ್, ಅಸ್ಸಿ ಘಾಟ್, ಪಂಚಗಂಗಾ ಘಾಟ್, ಚೇತ್ ಸಿಂಗ್ ಘಾಟ್, ಸಿಂಧಿಯಾ ಘಾಟ್ ಈ ರೀತಿಯಲ್ಲಿ. ಈ ವಾರಣಾಸಿ ಅನ್ನುವಂಥ ಹೆಸರು ಯಾಕೆ ಬಂತು ಅಂತ ಹೇಳಿದ್ರೆ, ವರುಣ ಮತ್ತು ಅಸಿ ಎರಡು ನದಿಗಳು ಅಲ್ಲಿ ಹರಿಯೋದ್ರಿಂದ ವಾರಣಾಸಿ ಅನ್ನುವಂತಹ ಒಂದು ಹೆಸರು ಬಂತು. ಇದಕ್ಕೆ ಬನಾರಸ್ ಅನ್ನುವಂತಹ ಹೆಸರನ್ನು ಸಹ ಕರೆಯಲಾಗುತ್ತೆ. ಬನಾರಸ್, ವಾರಣಾಸಿ ಅನ್ನುವಂಥದ್ದು ಅದು ಬನಾರಸ್ ಬನಾರಸ್ ಅಂತೇಳಿ ಅದು ಬದಲಾವಣೆ ಆಗಿರುವಂಥದ್ದು. ಮತ್ತು ಅದು ಕಾಶಿ ಅನ್ನುವಂಥ ಏನಿದೆ ಅದು ಪುರಾತನವಾದ 3500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಶಿ ಪಟ್ಟಣ ಏನಿದೆ. ಇಲ್ಲಿರತಕ್ಕಂಥ ಗಂಗಾ ನದಿ ಒಂದು ಜೀವಜಲ ನದಿ. ಅದು ಇಡೀ ದೇಶಕ್ಕೆ ಬಹಳ ಒಂದು ಪ್ರಮುಖವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ನದಿ. ಈ ಕಾಶಿ ವಿಶ್ವನಾಥ ದೇವಸ್ಥಾನ ಮತ್ತು ಗಂಗಾಜಲ, ಗಂಗಾ ನದಿಯಲ್ಲಿ ಇರ್ತಕ್ಕಂಥ ಒಂದು ದೋಣಿ ವಿಹಾರ ಏನಿದೆ ಅದು ನಮಗೆ ಬಹಳ ಒಂದು ಸುಂದರವಾಗಿತ್ತು. ಅದರ ನಂತರ ನಾವು ಈ ಗಂಗಾರತಿಯನ್ನು ನಾವು ನೋಡಿದ್ವಿ.